ನಮಸ್ಕಾರ ಸ್ನೇಹಿತರೆ, ಶಿವಶ್ರೀ ಸ್ಟಡಿ ಸೆಂಟರ್ಗೆ ಆತ್ಮೀಯವಾದಂಥ ಸ್ವಾಗತ. GPSTRಗೆ ಸಂಬಂಧಪಟ್ಟಂತೆ 8ರಿಂದ 10ನೇ ತರಗತಿಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರಶ್ನೆಗಳನ್ನು ಮಾಡ್ತಾ ಇದ್ದೇನೆ. ಈ ಮೊದಲನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸೂಕ್ತ ಹೊಂದಾಣಿಕೆ ಅಲ್ಲ? ಆಪ್ಷನ್ ಎ ಅಡ್ರಿನಲಿನ್ ಪಿಟ್ಯೂಟರಿ ಗ್ರಂಥಿ, option B testosterone testis, option C oestrogen ಎಲ್ಲಿ ಉತ್ಪತ್ತಿಯಾಗುತ್ತೆ ಅಂದರೆ ಅಂಡಾಶಯದಲ್ಲಿ ಉತ್ಪತ್ತಿಯಾಗುತ್ತದೆ. ಆಪ್ಷನ್ ಡಿ ಥೈರಾಕ್ಸಿನ್ ಎಲ್ಲಿ ಉತ್ಪತ್ತಿಯಾಗುತ್ತೆ ಅಂದರೆ ಥೈರಾಯ್ಡ್ ಗ್ರಂಥಿ. ಈ ನಾಲ್ಕು ಆಪ್ಷನ್ನಲ್ಲಿ ಸೂಕ್ತವಾದ ಹೊಂದಾಣಿಕೆ ಯಾವುದಲ್ಲ ಅಂತಂದರೆ ಅಡ್ರಿನಲಿನ್. ಇದು ಅಡ್ರಿನಲ್ ಗ್ರಂಥಿನಲ್ಲಿ ಉತ್ಪತ್ತಿಯಾಗುತ್ತಿತ್ತು ಹೊರತು ಪಿಟ್ಯೂಟರಿ ಗ್ರಂಥಿನಲ್ಲಿ ಅಲ್ಲ. ಸೊ ಹಾಗಾಗಿ ಇದು ಸೂಕ್ತ ಹೊಂದಾಣಿಕೆ ಅಲ್ಲ. ಕ್ವಶನ್ ನಂಬರ್ ಎರಡನೇದು ಯಾವುದಪ್ಪ ಅಂತಂದರೆ ಜಿಯ ಏಕಮಾನ, ಸ್ಮಾಲ್ ಜಿಯ ಏಕಮಾನ ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಇದನ್ನು ಇನ್ನೊಂದು ರೂಪದಲ್ಲಿ ಬರೆಯುವ ಏಕಮಾನ ಯಾವುದಪ್ಪ ಅಂತಂದರೆ, ಈಗ ಉದಾಹರಣೆಗೆ force is equal to ma. ಇದನ್ನು ನಾವು ಇನ್ನೊಂದು ರೀತಿಯಲ್ಲಿ ಬರ್ಕೋಬೋದು. ಏನಪ್ಪ ಅಂತಂದರೆ force is equal to mg ಅಂತನಾರು ಬರ್ಕೋಬೋದು. ಜಿ ಅಂತಂದರೆ ಆಕ್ಸಿಲರೇಷನ್ ಡ್ಯೂ ಟು ಗ್ರಾವಿಟಿ. So ಹಾಗಾಗಿ ಎನ ಹಾಗೆ ಇಟ್ಕೊಂಡಾಗ ಏನಾಗುತ್ತಪ್ಪ ಅಂತಂದರೆ A is equal to F by M. F by M. ಎಫ್ನ ಅಂದರೆ ಫೋರ್ಸ್ನ ಯೂನಿಟ್ ಏಕಮಾನ ಏನಪ್ಪ ಅಂದರೆ ನ್ಯೂಟನ್. ಮಾಸ್ ಅಂತಂದರೆ ದ್ರವ್ಯರಾಶಿನ ಏಕಮಾನ kg. ಆವಾಗ ಏನಾಗುತ್ತಪ್ಪ ಅಂತಂದರೆ force by mass is equal ಏನಪ್ಪ unit newton per kg. ಇದಕ್ಕೆ ಸರಿಯಾದ ಉತ್ತರ ನಾಲ್ಕು ಆಪ್ಷನ್ನಲ್ಲಿ ಯಾವುದಿದೆ? Newton per kg. Option ಎನೇ ಇಲ್ಲಿ ಸರಿಯಾದಂಥ ಉತ್ತರ ಇದೆ. ಆಪ್ಷನ್ ಎ ಸರಿಯಾದಂಥ ಉತ್ತರ ಇದೆ. ಹಾಗಾಗಿ ಬೇರೆ ಯಾವುದೇ ಆಪ್ಷನನ್ನು ನೋಡುವ ಅಗತ್ಯವಿರುವುದಿಲ್ಲ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಅದೇ ರೀತಿ ಮೂರನೇ ಪ್ರಶ್ನೆ, ಡಾಲ್ಟನ್ ಪ್ರತಿಪಾದಿಸಿದ ಫಾಸ್ಫರಸ್ ಧಾತುವಿನ ಸಂಕೇತ ಯಾವುದು? ಆಪ್ಷನ್ ಎ ಇಲ್ಲಿ ಕೊಟ್ಟಿದ್ರೆ ನೋಡ್ಕೊಳ್ರಿ ಸ್ನೇಹಿತರೆ. ಆಪ್ಷನ್ ಎ ಈ ಥರ ಇದೆ, ಆಪ್ಷನ್ ಬಿ ಈ ಥರ ಇದೆ, ಆಪ್ಷನ್ ಸಿ ಈ ಥರ ಇದೆ, ಆಪ್ಷನ್ ಡಿ ಈ ಥರ ಇದೆ. ಸೊ ಹಾಗಾಗಿ ಈ ಕ್ವಶನನ್ನು ಎಲ್ಲಿ ತೆಗೆದಿದ್ದೀನಪ್ಪ ಅಂತ 9ನೇ ತರಗತಿಯ ಪರಮಾಣುಗಳು ಮತ್ತು ಅಣುಗಳು ಎಂಬ ಪಾಠದಲ್ಲಿ ಈ ಕ್ವಶನನ್ನು ತೆಗೆದಿದ್ದೇನೆ. ಹೈಡ್ರೋಜನ್ನ ಸಂಕೇತ ಇದು, ಫಾಸ್ಫರಸ್ನ ಸಂಕೇತ ಇದು. ಹಾಗಾಗಿ ಫಾಸ್ಫರಸ್ ಸಂಕೇತನ ಇದು. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನನ್ನು ಒತ್ತಿ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋನ ಮುಕ್ತಾಯ ಮಾಡ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.